ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಯಾವ ರೀತಿ ವ್ಲಾಗ್ ಮಾಡ್ತಾಯಿದ್ದೀನಿ ಅಂತಂದರೆ, ನನ್ನ ಹತ್ರ ಯಾವ್ಯಾವ ರೀತಿ ಸ್ಯಾರಿ ಕಲೆಕ್ಷನ್ಸ್ ಇದೆ ಅಂತ ನಿಮಗೆ ತೋರಿಸ್ಬೇಕು ಅಂತ ಅನಿಸುತ್ತೆ. ಅದಕ್ಕೆ ಇವತ್ತು ಸ್ಯಾರಿ ಕಲೆಕ್ಷನ್ಸ್ನ ವ್ಲಾಗ್ ಮಾಡ್ತಾಯಿದ್ದೀನಿ. ಬನ್ನಿ, ನನ್ನ ಹತ್ರ ಯಾವ್ಯಾವ ರೀತಿ ಸ್ಯಾರೀಸ್ ಇದೆ ಅಂತ ನಿಮಗೂ ತೋರಿಸ್ತೀನಿ. ನೋಡಿ, ಇದು ನನ್ನ ಹತ್ರ ಇರೋ ಸ್ಯಾರಿ ಕಲೆಕ್ಷನ್ಸು. ಯಾವ್ಯಾವ ಕಲರ್ ಇದೆ ಅಂತ ತೋರಿಸ್ತೀನಿ ಒಂದೊಂದಾಗಿ ನಿಮಗೂ ಕೂಡ. ಇದು ನನ್ನ ಫಸ್ಟ್ ಸ್ಯಾರಿ ಬಂದು ಗ್ರೀನ್ ಆ್ಯಂಡ್ ರೆಡ್. ಇಷ್ಟು ಕಾಂಬಿನೇಷನ್ ಚೆನ್ನಾಗಿದೆ ಅಲ್ಲ? ನೋಡಿ, ಇದು ನನ್ನ ಫೇವ್ರೆಟ್ ಸ್ಯಾರಿ, ನಾನು ಇಷ್ಟಪಟ್ಟು ತಗೊಂಡ ಸ್ಯಾರಿ. ಚೆನ್ನಾಗಿ ಒಂದು ಯೆಲ್ಲೋ ಆ್ಯಂಡ್ ಪಿಂಕ್. ಇದು ನಮ್ಮನೆ ಗುರುಪ್ರವೇಶಕ್ಕೆ ಅಂತ ನಮ್ಮಮ್ಮ ಕೊಡಿಸಿದ್ದು. ಇನ್ನೊಂದು ಬಂದು ಇದು ಸಾಫ್ಟ್ ಸಿಲ್ಕು, ಇದು ಮೇಕಪ್ಗಳಿಗೆ ಹಾಕೊಂಡು ಹೋಗ್ಲಿಕ್ಕೆ ಅಂತ ತಗೊಂಡಿರೋದು. ಚೆನ್ನಾಗಿದೆಯಾ colour combination? Green and blue combinations. Next ಬಂದು ಯೆಲ್ಲೋ ಆ್ಯಂಡ್ ರಾಮ ಗ್ರೀನ್ದು. ಇದು ಸ್ಯಾರಿ ಯಾವುದಾದ್ರು ಸಿಂಪಲ್ ಫಂಕ್ಷನ್ಗೆ ಹಾಕೊಂಡು ಹೋಗ್ಲಿಕ್ಕೆ ತಗೊಂಡಿರೋದು. ಸಿಂಪಲ್ ಆಗಿದೆ, ಅದು ಚೆನ್ನಾಗಿದೆ ಅಲ್ಲ? ನೆಕ್ಸ್ಟ್ ಬಂದು ಮೆಂತ್ಯ ಯೆಲ್ಲೋ ಕಲರ್. ನೋಡಿ, ಇದು ನನ್ನ ಸೀಮಂತದ ಸ್ಯಾರಿ, ನಮ್ಮಮ್ಮ ಕೊಡಿಸಿದ್ದು. ನೋಡಿ, ನಮ್ಮಮ್ಮ ಎಷ್ಟು ವರ್ಕ್ ಎಲ್ಲ ಮಾಡಿಸ್ಕೊಟ್ಟಿದ್ದಾರೆ, ಚೆನ್ನಾಗಿದೆಯಲ್ಲ ಇದು ನನ್ನ. ನೆಕ್ಸ್ಟ್ ಬಂದು ಗೋಲ್ಡ್ ವಿತ್ ಬ್ಲೂ. ಇದು ನನ್ನ ಮದುವೆ ಸ್ಯಾರಿ, ಮದುವೆಲಿ ತಗೊಂಡಿದ್ದು, ನಮ್ಮ ಯಜಮಾನ್ರು ಕೊಡಿಸಿದ ಸ್ಯಾರಿ ಇದು. Rama green with blue colour. ಇದು ಕೂಡ ನನ್ನ ಮಗಳು ಫಂಕ್ಷನ್ಗೆ ಅಂತ ನಮ್ಮ ಮನೆಯವ್ರು ಕೊಡಿಸಿದ ಸ್ಯಾರಿ. ಚೆನ್ನಾಗಿದೆ ಅಲ್ಲ ಕಲರ್ ಕಾಂಬಿನೇಷನು? ಇಷ್ಟ ಆಯಿತಾ? ನೋಡಿ, ಗೋಲ್ಡ್ ಮಿಕ್ಸು. ನೋಡಿ, ಎಲ್ಲೋ ಚೆನ್ನಾಗಿದೆ ಅಲ್ವಾ? ಇದು ಕೂಡ ನಮ್ಮ ಮನೇಲಿ ದೇವ್ರ ಕಾರ್ಯ ಮಾಡಿದಾಗ ನಮ್ಮ ಮನೆಯವ್ರು ಕೊಡಿಸಿದ್ದು. ಎಷ್ಟು ಚೆನ್ನಾಗಿದೆ ನೋಡಿ, ವರ್ಕ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ? ಇದು ಬ್ಲೂ ವಿತ್ ಗೋಲ್ಡನ್ ಮಿಕ್ಸು. ಇದು ಕೂಡ ನಮ್ಮ ತಾಯಿ ಕೊಡಿಸಿದ್ದು ಫಂಕ್ಷನ್ಗೆ. ನೋಡಿ, ಎಷ್ಟು ಚೆನ್ನಾಗಿ ಸೂಟ್ ಆಗುತ್ತಲ್ಲ ಬ್ಲೂ ಕಲರು, ನನ್ನ ಫೇಸಿಗೆ ಸೂಟ್ ಆಗುತ್ತಲ್ಲ? Okay, colour yellow and pink. ಇದು ನಮ್ಮ ತಾಯಿ ಮನೆಯವರು ಅವ್ರ ಮನೆ ಗೃಹಪ್ರವೇಶಕ್ಕೆ ಅಂತ ಕೊಟ್ಟಿದ್ದು. ಫುಲ್ಲು ವರ್ಕ್ ಇದೆ, ಗ್ರ್ಯಾಂಡ್ ಆಗಿದೆ. ಇದು ಆರೆಂಜ್ ವಿತ್ ಬ್ಲೂ ಕಲರು. ಇದು ಅಷ್ಟೇ ನಮ್ಮ ಯಜಮಾನ್ರು ಕೊಡಿಸಿದ್ದು. ನೋಡಿ, ಇದು ಅಷ್ಟೇ ತುಂಬ ವರ್ಕ್ ಇದೆ ನೋಡಿ, ಹಾಗೆ ಚೆನ್ನಾಗಿದೆ ಅಲ್ಲ? ಕೂಡ light weight blue colour, soft silk ಇದು ಸಹ. ಇದು ಕೂಡ ನಾನು ಮೇಕಪ್ ಯೂಸ್ ಮಾಡ್ತೀನಿ. ಮೇಕಪ್ ಹೊರಟಾಗ ಸಾಫ್ಟ್ ಆಗಿದ್ರೆ ಇರುತ್ತಲ್ವ ಮೈ ಮೇಲೆ, ಹಂಗಾಗಿ.
ಇದು ಬಿಸ್ಕೆಟ್ ಕಲರು, ಇದು ಅಂಡ್ ರೆಡ್ ಕಲರು. ಇದು ನನ್ನ ಮದುವೆ ಧಾರೆ ಸೀರೆ, ನಮ್ಮ ಯಜಮಾನ್ರು ಕೊಡಿಸಿರೋದು. ಬಿಸ್ಕೆಟ್ ಕಲರು ಗೋಲ್ಡು ವಿತ್ ಇದು ಬಂದು ಬ್ಲ್ಯಾಕ್ ವಿತ್ ಗೋಲ್ಡ್ ಮಿಕ್ಸು. ಇದು ನನ್ನ ಬಾಣ್ತನದಲ್ಲಿ ನನ್ನ ತಾಯಿ ಮನೆಯವರು ಉಡ್ಸಿದ ಸ್ಯಾರಿ. ಇದು ಅಷ್ಟೇ ತುಂಬಾ ವರ್ಕ್ ಇದೆ, ಗ್ರ್ಯಾಂಡಾಗಿದೆ, ಚೆನ್ನಾಗಿದೆಯಾ? ಇದು green with light green with pink colour. ಇದು ನಮ್ಮ ಮನೆಯವರು ನಮ್ಮ ಮನೆ ಗೃಹ ಪ್ರವೇಶದಲ್ಲಿ ಕೊಡಿಸಿದ್ದು. ಇದು ಅಷ್ಟೇ ನೋಡಿ ಎಷ್ಟು ಗ್ರ್ಯಾಂಡಾಗಿದೆ ಅಲ್ಲ. ಇದು ಲೈಟ್ ಪರ್ಪಲ್ ಮತ್ತು ವಿತ್ ಗೋಲ್ಡ್ ಕಲರ್ ಮಿಕ್ಸು. ಇದು ಕೂಡ ನಾವು ನಾವು ಅಕ್ಕ ತಂಗಿದೀರೆಲ್ಲ ಒಂದೇ ಥರ ತಗೋಬೇಕು ಅಂತ ಹೇಳಿ ನಾವು ಸಿಸ್ಟರ್ಸ್ ಎಲ್ಲ ಮಾತಾಡ್ಕೊಂಡು ತಗೊಂಡಿದ್ದು. ಚೆನ್ನಾಗಿದೆಯಾ? With pink colour. ಇದು ನನ್ನ ತಮ್ಮ ಕೊಡಿಸಿದ ಸ್ಯಾರಿ, ಚೆನ್ನಾಗಿದೆಯಾ? ಇದು ಅಷ್ಟೇ ಒಳಗಡೆ ಗ್ರ್ಯಾಂಡಾಗಿದೆ. ಇದು light yellow with gold mix, ಹಾಗೆ ನೋಡಿ ಪಿಂಕು ಬಾರ್ಡ್ರು, ಚೆನ್ನಾಗಿದೆಯಾ? ಇದು ನಮ್ಮ ಯಜಮಾನರು ಕೊಡಿಸಿದ್ದು. ಇದು ಬ್ಲೂ ವಿತ್ ಗೋಲ್ಡ್ ಮಿಕ್ಸು. ಇದು ನನ್ನ ನಾದಿನಿ ಕೊಡಿಸಿದ್ದು ನೋಡಿ. ಇದು ಅಷ್ಟೇ ತುಂಬ ಗ್ರ್ಯಾಂಡಾಗಿದೆ. ಇದು ನನ್ನ ನಾದಿನಿ ಕೊಡಿಸಿದ್ದು. ಇದು Rama green with pink mix. ಇದು ಕೂಡ ನನ್ನ ತವ್ರ ಮನೆಯವ್ರು ಕೊಟ್ಟಿದ್ದು, ನನ್ನ ತಮ್ಮನ ಮದುವೆಗೆ. ಇದು ಬಂದು ಬ್ಲ್ಯಾಕ್ ವಿತ್ ಗೋಲ್ಡ್ ಮಿಕ್ಸು. ಇದು ನನ್ನ ಬಾಣ್ತನದಲ್ಲಿ ನನ್ನ ತಾಯಿ ಮನೆಯವರು ಉಡ್ಸಿದ ಸ್ಯಾರಿ. ಇದು ಅಷ್ಟೇ ತುಂಬಾ ವರ್ಕ್ ಇದೆ, ಗ್ರ್ಯಾಂಡಾಗಿದೆ, ಚೆನ್ನಾಗಿದೆಯಾ? ಇದು green with light green with pink colour. ಇದು ನಮ್ಮ ಮನೆಯವರು ನಮ್ಮ ಮನೆ ಗೃಹ ಪ್ರವೇಶದಲ್ಲಿ ಕೊಡಿಸಿದ್ದು. ಇದು ಅಷ್ಟೇ ನೋಡಿ ಎಷ್ಟು ಗ್ರ್ಯಾಂಡಾಗಿದೆ ಅಲ್ಲ, ಚೆನ್ನಾಗಿದೆಯಾ? ಇದು ಲೈಟ್ ಪರ್ಪಲ್ ಮತ್ತು ವಿತ್ ಗೋಲ್ಡ್ ಕಲರ್ ಮಿಕ್ಸು. ಇದು ಕೂಡ ನಾವು ನಾವು ಅಕ್ಕ ತಂಗಿದೀರೆಲ್ಲ ಒಂದೇ ಥರ ತಗೋಬೇಕು ಅಂತ ಹೇಳಿ ನಾವು ಸಿಸ್ಟರ್ಸ್ ಎಲ್ಲ ಮಾತಾಡ್ಕೊಂಡು ತಗೊಂಡಿದ್ದು. ಚೆನ್ನಾಗಿದೆಯಾ? With pink colour. ಇದು ನನ್ನ ತಮ್ಮ ಕೊಡಿಸಿದ ಸ್ಯಾರಿ, ಚೆನ್ನಾಗಿದೆಯಾ? ಇದು ಅಷ್ಟೇ ಒಳಗಡೆ ಗ್ರ್ಯಾಂಡಾಗಿದೆ. ಇದು light yellow with gold mix, ಹಾಗೆ ನೋಡಿ ಪಿಂಕು ಬಾರ್ಡ್ರು, ಚೆನ್ನಾಗಿದೆಯಾ? ಇದು ನಮ್ಮ ಯಜಮಾನರು ಕೊಡಿಸಿದ್ದು. ಇದು ಬ್ಲೂ ವಿತ್ ಗೋಲ್ಡ್ ಮಿಕ್ಸು. ಇದು ನನ್ನ ನಾದಿನಿ ಕೊಡಿಸಿದ್ದು ನೋಡಿ. ಇದು ಅಷ್ಟೇ ತುಂಬ ಗ್ರ್ಯಾಂಡಾಗಿದೆ. ಇದು ನನ್ನ ನಾದಿನಿ ಕೊಡಿಸಿದ್ದು.
ಇದು ರಾಮ ಗ್ರೀನು ವಿತ್ ಪಿಂಕ್ ಮಿಕ್ಸು. ಇದು ಕೂಡ ನನ್ನ ತವ್ರ ಮನೆಯವ್ರು ಕೊಟ್ಟಿದ್ದು, ನನ್ನ ತಮ್ಮನ ಮದುವೆಗೆ ಅಂತ. ಇದಿಷ್ಟು ನನ್ನ ಹತ್ರ ಇರೋ ಸ್ಯಾರಿ ಕಲರ್ಸ್ಗಳು. ಈ ಸ್ಯಾರಿಗಳು ನಿಮಗೂ ಇಷ್ಟ ಆದರೆ ಯಾವ ಯಾರ್ಯಾರಿಗೆ ಯಾವ್ಯಾವ ಕಲರ್ ಇಷ್ಟ ಆಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮುಖಾಂತರ ನೀವು ತಿಳಿಸಬಹುದು. ಇದು ಏನಪ್ಪ ಅಂತಂದರೆ ಫಂಕ್ಷನಿಗೆ ಮಾತ್ರ ಹಾಕೊಳ್ಳೋ ಸ್ಯಾರಿಗಳು, ಇದು ಗ್ರ್ಯಾಂಡ್ ಸ್ಯಾರಿಗಳಷ್ಟೇ. ಇವು ನಾರ್ಮಲ್ ಸ್ಯಾರಿಗಳು ಸಪ್ರೇಟ್ ಇದೆ. ಆ ವಿಡಿಯೋನೂ ನೋಡಬೇಕು ಅನ್ನಂಗಿದ್ರೆ ಕಮೆಂಟ್ ಸೆಕ್ಷನಲ್ಲಿ ನಾರ್ಮಲ್ ಸ್ಯಾರಿ ವಿಡಿಯೋ ಮಾಡಿ ಅಂತ ನೀವು ಕಮೆಂಟ್ ಮಾಡಿದ್ರೆ ನಾನು ಆ ವಿಡಿಯೋನು ಮಾಡಿ ನಿಮಗೆ ತೋರಿಸ್ತೀನಿ. ಸಾ ಅಂದರೆ ನಾರ್ಮಲ್ ಸ್ಯಾರಿಗಳು ಯಾವ್ಯಾವ ಕಲರ್ ಇದೆ, ಹೇಗೆ ಯಾವ್ಯಾವ ಡಿಸೈನು ಪ್ಯಾಟ್ರನಲ್ಲಿದೆ ಅಂತ ತೋರಿಸ್ತೀನಿ. ಈ ವಿಡಿಯೋ ಈ ಸ್ಯಾರಿ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಯಾರಾದರೂ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.